ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣಕ್ಕೆ ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಹಾರೂಗೇರಿ ಪುರಸಭೆಗೆ ಭೇಟಿ ನೀಡಿದರು. ನಂತರ ಪುರಸಭೆ ಸಭಾಭವನದಲ್ಲಿ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರ ಸಭೆ ನಡೆಸಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಯ ಜೊತೆಗೆ ಶಿಕ್ಷಣ, ಕೆರೆ, ಚರಂಡಿ, ಕುಡಿಯುವ ನೀರು, ಹಾರೂಗೇರಿಯಿಂದ ರಾಯಬಾಗದವರೆಗಿನ ಅಗಲೀಕರಣ, ಹೈಟೆಕ್ ಗ್ರಂಥಾಲಯ, ಪೊಲೀಸ್ ಠಾಣೆಗೆ ಕಟ್ಟಡ ಸೇರಿದಂತೆ ಮುಂತಾದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿ ಪಡೆದು ಇಲಾಖೆಯಿಂದ ಆಗಬಹುದಾದ ಎಲ್ಲ ಕಾಮಗಾರಿಗಳನ್ನು ಮಾಡುವ ಭರವಸೆ ನೀಡಿದರು. ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಪೊಲೀಸ್ ಠಾಣೆ ಕಟ್ಟಡದ ಕುರಿತು ಗೃಹ ಸಚಿವರ ಜೊತೆ ಮಾತನಾಡುವುದಾಗಿ ತಿಳಿಸಿದರು.
ಕಷ್ಟ.
ಸರ್, ಹಾರೂಗೇರಿ ಹಾರೂಗೇರಿ ತಾಲೂಕಲ್ಲಿ
ಈಗಾಗಲೇ ತಾವು ಕೆ ಡಿ ಪಿ ಮೀಟಿಂಗ್ನಲ್ಲಿ ತಾವೇ ಹೇಳಿದಿರಿ ಸರ್, ಮತಕ್ಷೇತ್ರಕ್ಕೆ ಒಂದರಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆಗಬೇಕು ಅಂತೇಳಿ ತಾವೇ ಹೇಳಿ.
ಮಾಡೋಣ ಈಗ ಮೊದಲ ಇದನ್ನ ಆಗ್ಬೇಕು. ಈಗ ಇದಕ್ಕೆ ಇನ್ನು ಫುಲ್ ಫ್ಲೇಜ್ ನಮಗೆ ಕೆಲವು ಕಡೆ ಇನ್ನೂ ಸ್ಟಾಫ್ ಇದಕ್ಕೆ ಇಲ್ಲ ಇದ್ದದಕ್ಕೆ. ಸುಮ್ಮ ಎರಡು ಆಫೀಸ್ ಮಾಡೋದು, ಈಗ ಅವ್ರನ್ನ ತೆಗೆದು ನಾವು ಮತ್ತೆ ನಾಲ್ಕು ಮಂದಿ ಇಲ್ಲಿ ಹಾಕ್ತೀವಿ, ನಾಲ್ಕು ಮಂದಿ ಅಲ್ಲಿ ಮತ್ತೆ ಅರ್ಧ ಅರ್ಧ.
ಸರ್, ಹಾರೂಗೇರಿ ತಾಲೂಕಾ ಆಗುತ್ತೆ ಅಂತ ಹೇಳ್ತಾರೆ ಸರ್. ತಮ್ಮ
ಅದು ನೀವೇ ಹೇಳ್ಬೇಕು ಈಗ ಏನು ಹೇಳ್ಬೇಕು.
ಭಾಳಷ್ಟು ಜನ ಹೋರಾಟ ಮಾಡಿದ್ದಾರೆ ಸರ್ ಈಗಾಗಲೇ ತಾಲೂಕಾ.
ಸರ್ ಮೊ
ಬರ್ತಾರ, ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕು ಅಷ್ಟೇ. ಅವಕಾಶ ಬರ್ತಾವೆ ಎಲ್ಲದಕ್ಕೂ, ದೊಡ್ಡದಾದಂಗೆ ಆದಂಗೆ ಕೊಡ್ತಾರ.
ಸರ್
ಆದ್ರೆ ಸರ್ಕಾರದ ಆರ್ಥಿಕ ಸ್ಥಿತಿ ನೋಡಿ ಇವೆಲ್ಲ ಮಾಡ್ಲಿಕ್ಕೆ ಆಗ್ಬೇಕಾದ್ರೆ ಮಾಡ್ಸಿ.
ಸರ್ ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಹೃದಯಾಘಾತದ ಬಗ್ಗೆ ಒಂದು ನಲವತ್ತೈದು ನಿಮಿಷ ಪೀರಿಯಡನ್ನ ತಗೋಬೇಕಂದು ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇದ್ರ ಬಗ್ಗೆ ಏನು?
ಒಂದು ನಲವತ್ತೈದು ನಿಮಿಷ
ಹಾರ್ಟ್ ಬಗ್ಗೆ ಸರ್, ಹಾರ್ಟ್ ಅಟ್ಯಾಕ್ ಯಾವ ಥರ ಆಗುತ್ತೆ, ಆ ಥರ ಸಿಚುವೇಶನ್ ಕೊಡ್ಬೇಕಂತ.
ಎಲ್ಲ ಒಂದೇ ಅಲ್ಲ, ಎಲ್ಲ ರೋಗದ ಬಗ್ಗೆ ತಗೋಬೇಕು, ಒಂದೇ ಆಗಲ್ಲ. ಅವ್ನು ಎಲ್ಲರೂ ಜಾಗೃತಿ, ಅವ್ನ ಮುಂಜಾಗ್ರತೆ ಇರೋದಾಗ್ತದೆ, ಏನೇನು ಪ್ರಿಕಾಷನ್ ತಗೋಬೇಕು. ಈಗಾಗಲೇ ಭಾಳಷ್ಟು ಡಾಕ್ಟರ್ಗಳು ಸಲಹೆ ಕೊಡ್ತಿರ್ತಾರೆ, ಮಾಡ್ಬೇಕು. ಅದು ಒಳ್ಳೆಯ ಕಾರ್ಯಕ್ರಮ.
ಸರ್, ಚಿಕ್ಕೋಡಿ ರೀ ಶೈಕ್ಷಣಿಕ ಜಿಲ್ಲೆಯಾಗೇನ ಅದನ್ನ ಅನೌನ್ಸ್ ಮಾಡ್ತಾರೆ ಸರ್ ಎಲ್ಲರೂ ಘೋಷಣೆ. ಶಿಕ್ಷಣ ಕ್ಷೇತ್ರ ಕಟ್ಟ ಇದನ್ನ ಅಂತಾರೆ ರೀ. ಇದು ಜಿಲ್ಲಾ ಆಗ್ತಾ ಇದ್ದ ಆಗ್ತದ ಅಂತ ಹೇಳ್ಕೊತ ಇನ್ನು ಈಗ ಕನ್ನಡ ಮುಂದೆ ಹೋಗ್ತಾರೆ.
ಅದಕ್ಕೆ ಓನ್ಲಿ ಶೈಕ್ಷಣಿಕ ಜಿಲ್ಲೆ ಅಂತ ಹೆಸರಿಟ್ಟಾರ ಅದಕ್ಕೆ.
ಹ್ಞೂ.
ಸುಮ್ಮನೆ ಒಂದೇ ದೊಡ್ಡ ಜಿಲ್ಲೆ ಆಗೋಲ್ಲ ಅಂತ ಶೈಕ್ಷಣಿಕ ಜಿಲ್ಲೆ ಅಂತ ಇಟ್ಟಿದ್ದಾರೆ. ಬಟ್ ಭಾಳಷ್ಟು ಅದಾವ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಇದೆ, ಬೇರೆ ಬೇರೆ ಕಡೆ ಒಂದೇ ಜಿಲ್ಲೆಯಲ್ಲಿ ಎರಡು ಮಾಡಿದ ಉದಾಹರಣೆ ಸಾಕಷ್ಟು ಇದಾವೆ.
ಸರ್, ಶಿಕ್ಷಣ ಕಟ್ಟ ಅನ್ವಯ ಆಗುತ್ತೆ, ಉಳ್ಕಿದ್ದಕ್ಕೇನು ಅನ್ವಯಿಸೋದಿಲ್ಲ.
ಸರ್, ಈಗ ಹಾರೂಗೇರಿ ಪಟ್ಟಣದಲ್ಲಿ ಜ್ವಲಂತ ಸಮಸ್ಯೆಗಳು ಭಾಳ ಕಾಡ್ತದೆ ಸರ್.
ಸರ್ you.
ಇದ್ರ ಬಗ್ಗೆ ತಾವು
ಏನ್ ಹೇಳ್ಬೇಕಲ್ಲ, ಏನು ನಮ್ಮ ಗಮನಕ್ಕೆ ಬಂದ್ರೆ ನಾವು ಮಾಡ್ತೀವಿ.
ಸಮಸ್ಯೆಗಳು ಸರ್, ಚರಂಡಿ ವ್ಯವಸ್ಥೆ ಇರ್ಬೋದು ಸರ್. ಮೂರನೇ ವಾರದೊಳಗೆ ಆ ಗಬ್ಬೆದ್ದು ನಾರುತ್ತಿದೆ ಹಾರೂಗೇರಿ ಅಂತ ನಾವೇ ಆರ್ಟಿಕಲ್ ಬರ್ದಿದ್ದೀವಿ ಸರ್. ಅದ್ರ ಬಗ್ಗೆ ಹಾಂ
ಅದನ್ನ ಹೇಳಿದ್ರೆ ಈಗ ಅವ್ರ ಇಲಾಖೆಯಿಂದ ವಿಶೇಷವಾಗಿ ಅವ್ರ ಇಲಾಖೆಯಿಂದ ಬರ್ಬೇಕಾಯ್ತು. ಯಾವ್ದೋ ಒಂದು ದುಡ್ಡು ಬಂತು ವಾಪಸ್ ಹೋಗಿದೆ ಅಂತ ಹೇಳಿದಾರೆ. ಅದನ್ನ ನೋಡೋಣ ಯಾವ ಕೊಡ್ತು ಅಥವಾ ಎಷ್ಟು ವಾಪಸ್ ಕೊಡ್ತಾರ ಚರ್ಚೆ ಮಾಡ್ತೀವಿ.
ಸರ್, ಇಲ್ಲಿ ಮುಖ್ಯ ರಸ್ತೆಗೆ ಭಾಳ ಸ್ಪೀಡಾಗಿ ವಾಹನಗಳು ಓಡಾಡ್ತಾವೆ ಸರ್. ಅದಕ್ಕೆ ನಾವು ರಬ್ಬರ್ ಹಂಪಗಳನ್ನು ಹಾಕಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುರೇಶ್ ಮಂಜೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sanjeev Byakude, K N N Kannada, Raibag.